Terima <coughs> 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 ತಾಯಿ ತಂದಿನ ಮನೆ ಹೊರಗೆ ಹಾಕಬೇಕಾಗ್ಯದವ್ವ ಏನು ಮಾಡ್ಬೇಕಾಗಿದೆ ತಾಯಿ ತಂದಿನ ಮನೆ ಹೊರಗೆ ಹಾಕಬೇಕಾಗ್ಯದ ನೀ ಬಡ್ಸುವ ಹಾದಿ ಯಾಕ್ರಿವ್ವ ತಾಯಿ ತಂದಿನ ಮನೆ ಹೊರಗೆ ಹಾಕಬೇಕಾಗಿದೆ ಹೌದಲ್ರಿಪ್ಪಾ ಇದ್ದಕ್ಕಿದ್ದಂಗ ಮಾತಾಡ ಬಸ್ಸನ್ನ ಮದ್ಕೇ ಕರಿ ಐತಿಲ್ಲ ಹ್ಞೂ ಹಾಂ ಹೇ ಹ್ ಎಡ್ ಅವಿರಲ್ವ ನಾವು ಹಂಗ ತಾಯಿ ತಂದೆ ಹೊರಗೆ ಹಾಕಿದ್ರ ನಿನಗೆ ಏನು ಲಾಭದ ಕೇಳ್ಲಾ ಹೆಂರು ಮಕ್ಕಳು ಚಂದಂಗ ಸಂಸಾರ ಮಾಡಬಹುದು ಈಗ 1 4 ದಿನ ಬಸ್ ಪ್ರಯಾಣ ಮುದಿಕೆ ಮುಂದೆ ಕಾಶಿ ರಾಮೇಶ್ವರ ಶ್ರೀಶীল ಮಲ್ಲಿಕಾರ್ಜುನ దర్శನಾ ಪಡಕೊಂಡು ಬರಬಹುದು ಇದೆ ಕ್ಯಾನ್ ಅತಿ ಹೂ ಆ ನೋಡಿ ಈ ಜೋಕ್ ಮಾರ್ನ ಮಾತು ಕೇಳ್ರಿ ಯಾಕ್ರೀವಾ ತಾಯಿ ತಂದೆ ಹೊರಗೆ ಹಾಕಿ ಈ ಕಾಶಿ ರಾಮೇಶ್ವರ ಶ್ರೀಶীল ಮಲ್ಲಿಕಾರ್ಜುನ ಹೋಗavant ಹೌದಲ್ರಿಪ್ಪ ಮಲ್ಲೆ ನಿನಗೆ ಒಲಿಯಂಗಿಲ್ಲ ಅಕ್ಕವರ ಪದೀತನ ನೀವು ಯಾರ್ ಹೇಳ್ತಾರ ನಿಮಗೆ ಗಂಡ ಪಟ್ಟಿ ಬಸ್ಚಾರ್ ಅಷ್ಟು ದೂರಿಂದ ಅಲ್ಲಿಗೆ ಹೋಗಿರ್ತನೆಯಲ್ಲ ಮುದ್ಯ ತಾಯಿ ತಂದಿನ ಮನಿ ಬಿಟ್ಟು ಹೊರಗ್ ಹಾಕಿದ್ರ ಗಂಡ ಹಿಂತಿ ನೀವು ಹೌದು ನಿಂದು ಮಾತು ಕರೆಯದ ನಾವ್ ಒಟ್ಟ ಸುಳ್ಳು ಮಾತಾಡಂಗಿಲ್ಲ ನಿಂದು ಮದುವೆ ಆಗಿರ್ಬಕಲ್ಲ ಮದುವೆ ಅಷ್ಟ್ರ ಮತ್ತ ಎರಡು ಮಕ್ಕಳು ಹುಟ್ಟಿ ಅವ್ರಿ ಎರಡು ಹಡದಿಯಾ ಏನೇನ್ ಹಡದಿಯವ ಒಂದ್ ಹೆಣ್ಣ ಹಾಡದೇನ್ರಿ ಒಂದ್ ಗಂಡ ಹಡ್ದೇನ್ರೀ ಏನ್ ಹಡದಿ ಒಂದ್ ಹೆಂಡ್ರಿ ಒಂದ್ ಗಂಡ್ರಿ ಲಾಸ್ಟ್ನದ ಏನ್ ಹಡದಿ ಗಂಡ ಹಾಡ್ದನ್ರಿ ನಿನಗೂ ಗಂಡ್ ಹುಟ್ಟದಂಗ್ ಹುಟ್ಟ್ಯಾ ರಾಜ್ ರಾಜಕುಮಾರ್ ಹೆಣ್ಣು ಹುಡುಗಿದ ಚಿಂತಿಲ್ಲ ನಾನು ಚಿಂತಿಲ್ವಾ ಮದುವೆ ಮಾಡಿ ಗಂಡ ಕೊಟ್ಟ್ರ ಗಂಡ್ ಮನಿಗ್ ಹಂಪರ್ಕೊಂಡ್ ಹೋಗ ಹಂಪ್ಯಾಡ್ರಿ ಎರಡು ಲಕ್ಷ ರೂಪಾಯಿ ಕೊಟ್ಟು ಮಾಡ್ಕೊಂಡ್ ಹೋಗಂಗಿ ಚಂದ್ ಹೆಣ್ಣು ಹುಡುಗಿದೇನ ಚಿಂತಿಲ್ಲ ಇನ್ನು ಏನ ಗಂಡ್ ಹುಡುಗ ರಾಜ್ ಹೌದು ಹೌದು ಅವನು ನಿನ್ನ ನೋಡಿ ಬೆಳಿತಿರ್ತಾನ ನಿನ್ನ ನೋಡ ಬಾಳೆ ಹೌದು ಯಾಕಪ್ಪಾ ಅಂತ ಕೇಳಿದ್ರೆ ಅಪ್ಪ ಗುಡಿ ಕಟ್ಟ್ರ ಮಗ ಕಳಸ ಇಡ್ತಾನ ಅಂತೇಳಿ ಜನರ ರೂಢಿ ಒಳಗೆ ಅದ ಅದ ಇವ್ವ ಅದ ಈಗ ಬರೇ ನಾ ಸಣ್ಣವ ಅದಾನ ಅವನು ನಾಳೆ ದೊಡ್ಡವಗವ ಆಗವಲ್ಲ ರೀ ಅವ್ವ ಹಂಗೂ ಮದ್ವೆ ಹೌದು ಹಂಗೂ ವಿಚಾರ ಹೆಂಗೆ ಬರ್ತದ ಅಂತ ಕೇಳಿದ್ರೆ ಹೆಂಗೆ ರೀ ಅವನು ಅವ್ನು ಜೋಡಿ ಮಜಾ ಮಾಡೋದು ವಿಚಾರ ಬರುದು

ನಾ ಹೊರಗೆ ಹಾಕಿಲ್ಲ ನಮ್ಮ ತಾಯಿ ತಂದೇನು ನೀ ಎಲ್ಲಿ ಹೋಗಿದ್ದೆ ನಾ ಸಾಲಿ ಹೋಗಿನ್ರಿ ಇಲ್ಲಿ ಕೂಡಿರುವಂತ ಎಲ್ಲಾ ನನ್ನ ದೈವಕ್ಕ ಹೌದಾ ಇಲ್ಲಿ ಏನನ್ನ ಅನತಮ್ಮರು ಕೂಡಿರಲ್ಲ ನೀವು ನಿಮ್ಮ ತಾಯಿ ತಂದೆ ಹೊರಗೆ ಹಾಕ್ಕ ಹೊರಗೆ ಹಾಕ್ರಿ ಹೌದು ಹೇಳ್ತೀನಿ ಏನಕ್ಕದು ಹೇಳ್ರಲ್ಲ ಇಲ್ಲಿ ಏನನ್ನ ಅನತಮ್ಮರು ಕೂಡಿರಲ್ಲ ನಿಮಗ ಕೈ ಮುಗಿದು ನಿಮ್ಮ ಅಕ್ಕ ತರ ತಿಳ್ಕೊರಿ ನಿಮ್ ತಂಗಿ ತರ ತಿಳ್ಕೊರಿ ಏನು ಕೇಳಬೇಕತ್ತಿರಿವಾ ಒಂದು ಮಾತು ನಿಮಗೆ ನೆನಪು ಮಾಡಿ ಕೊಡುವದ ಏನುರೀಪಾ ಅದು ನೀವು ಸಣ್ಣಾಗಿರ್ತಾಗ ನೀವು ಸಣ್ಣಾಗಿದ್ದಾಗ ನಿಮಗ ನಿಮಗೆ ತಿರ್ಗ್ಯಾಡಕ್ಕೆ ಬರಲಂತ ಸಮಯ ಒಳಗ ಹೌದಪ್ಪ ಹೌದು ನಮ್ಮ ಅಪ್ಪ ಹೊರಗೆ ಬಜಾರ್ಕ್ಕೆ ಹೋಗುವಂತ ಯಾಳೆ ಒಳಗ

ಹೊಕ್ಕಿರ್ತೀರಿ ಹೌದು ಹೌದು ಆಗ ನಮ್ಮಪ್ಪ ನಿಮ್ಮ ಮ್ಯಾಲೆ ಒಂದಿಟ್ಟು ಸಿಟ್ಟು ಮಾಡ್ಕೊಳ್ಳಲಾರ್ದೆ ಏನು ಮಾಡ್ತಾನೆ ರೀ ನಮ್ಮಪ್ಪ ನಿಮ್ಮ ಮುಂದೆ ಕುಂದು ಕುತ್ತು ಹೌದು ನಿಮ್ಮ ಸಮಾಧಾನ ಮಾಡಿ ತಲೆ ಸವ್ರೀ ಅವ್ರು ನಿಮಗೆ ಸಮಾಧಾನದಿಂದ ಒಂದು ಮಾತು ಹೇಳ್ತಾನ ಏನು ಹೇಳ್ತಾನೆ ರೀ ಕಂದ ಓ ನೀ ನನ್ನ ಬೆನ್ನ ಹತ್ತಿ ಅತ್ತೆ ಹೊರಗೆ ಬರಾಕೆ ಹೋಗಬೇಡ ಹೌದು ಯಾಕಂದ್ರೆ ಹೊರಗೆ ಬಿಸಿಲು ಬಾಳದ ನಿನ್ನ ನೆತ್ತಿ ಸುಡ್ತದ ಕಾಲಿಗೆ ಕಸರ ಹತ್ತದ ನೀ ನನ್ನ ಬೆನ್ನ ಹತ್ತಿ ಬರಬೇಡ ಬೇಡ ಹೌದು ನೀ ಮನೆಯಾಗ ಕುತ್ತಲ್ಲಿ ಏನ ಕೈ ಮಾಡ್ತಿ ಬೇಡ್ತಿ ಬೇಡು ಬೇಡು ಇವತ್ತು ಬಜಾರ್ದಾಗಿಂದ ತಂದು ನಾನು ನಿನ್ನ ಕೊಡ್ತೀನಿ ಅಂತ ಹೇಳಿ ಹೆಂಗ ನಮ್ಮ ಅಪ್ಪ ನಿಮ್ಮನ್ನ ಬಾಯಂದು ತಗದ ಬಾಯಾಗ ಹಾಕಿ ಹೆಂಗ ನಿಮ್ಮನ್ನ ಸಮಾಧಾನ ಮಾಡಿ ಜಾಕಿ ಜತನ ಮಾಡಿ ಹೌದು ಬಟ್ಟಿತ್ತು ಬೆಟ್ಟ ಬೆಟ್ಟದಟ್ಟಿ ಬೆಳಸಾರಲ್ಲ ನಮ್ಮ ತಾಯಿ ಹೌದಲ್ವಾ ಈ ಅರು ನೀವು ಹಿಡಿಬೇಕಾಗ್ಯದ ಯಾವಾಗ ಹಿಡಿಬೇಕ್ರಿಪ್ಪ ಈ ಅರು ಈ ಅರು ನೀವು ಯಾವಾಗ ಹಿಡಿಬೇಕಾಗ್ಯದಪ್ಪ ಅಂತ ಕೇಳಿದ್ರೆ ಮುಂದೊಂದು ದಿನ ನೀವು ದೊಡ್ಡವರಾದ ಮ್ಯಾಗ ಹೌದು ನಿಮಗ ಹೆಂಡ್ರು ಬಂದ ಮ್ಯಾಗ ಬಂದ ಮ್ಯಾಗ ನಿಮ್ಮ ತಾಯಿ ತಂದಿಗೆ ವಯಸ್ಸಾದ ಕಾಲಕ್ಕ ಅವ್ರಿಗೂ ಹೊರಗ ತಿರ್ಗಾಡಕ್ಕೆ ಬರಲ್ದಂತ ಪರಿಸ್ಥಿತಿ ನಿಮ್ಮ ತಾಯಿ ತಂದಿಗೆ ಬಂದ ಮ್ಯಾಗ ಏನ್ ಮಾಡತ್ತಿರಿ ಅಂತ ಮುದುಕ ಮುದುಕಿ ನಿಮ್ ಮನ್ಯಾಗ ಎಲ್ಲೋ ಒಂದು ಮೂಲ ಕೂತ್ ಕೈ ಮಾಡಿ ರೊಟ್ಟಿ ಹೌದಪ್ಪ ಅಂತ ತಾಯಿ ತಂದಿ ಮನಸ್ಸು ನೋವು ಮಾಡ್ಲಾರ್ದೆ ಅಂತ ತಾಯಿ ತಂದಿಗೆ ಮೋಸ ಮಾಡ್ಲಾರ್ದೆ ನಿಮ್ಮ ತಾಯಿ ತಂದಿ ಹೊಟ್ಟೆ ತುಂಬ ಊಟಕ್ಕೆ ಹಾಕಿ ಚೆನ್ನಾಗಿ ನೋಡ್ಕೋರಿ ಅಂತ ಹೇಳಿ ನಿಮಗೆ ಕೈ ಮುಗಿದ ಕೇಳ್ತೀನಿ ಕೈ ಮುಗಿದ ಕೇಳ್ತೀನಿ ಕೈ ಮುಗಿದ ಕೇಳ್ತೀನಿ ಹೌದು ಹೌದಿಪ್ಪ ಹೌದು ಬಸನ್ನ ಏನಿವಾ ನಿನ್ನಂತ ಹೆಣ್ರು ಗುಲಾಮರಿಗೆ ಒಂದು ಮಾತು ಹೇಳ್ಯಾರ ಏನ್ ಹೇಳಿವ ಈ ಕೆಟ್ಟ ಕಲಿಯುಗದೊಳಗ ಕಲಿಯುಗದೊಳಗ ಈ ಕೆಟ್ಟ ಕಲಿಯುಗದೊಳಗ ಯಾರ ತಾಯಿ ತಂದಿನ ಚಂದಂಗಿ ಜಾಕಿ ಜತನ ಮಾಡ್ತಾನಲ್ಲ ಹೌದು ಅವನೇ ಕರೆ ಕರೆ

ತಾಯಿ ತಂದಿನ ಹೊರಗ್ ಹಾಕೋರ ನಿಂದು ಪಾಲ್ ಐತಿ ಅಂದ್ರೆ ನಿನಗೂ ಅರ್ಧ ಪಾಲು ಬರೋದೇ ಇಲ್ರಿ ನಾಳೆ ನನ್ನ ತಾಯಿ ತಂದಿನ ಕರ್ಕೊಂಡ್ ಬರ್ತೀನ ಕರ್ಕೊಂಡ್ ಬರ್ಲಿಕ್ಕ ನಾಲ್ಕ್ ಗಂಟೆ ಹೌದು ಯಾಕಂದ್ರ ನಮ್ಮ ತಾಯಿ ತಂದೆ ಚಂದಾಗಿ ನೋಡ್ಕೊಂಡಿ ಎಲ್ಲಾ ಆಸ್ತಿ ಉನಾಕ ನಿನಗ ಬಿಡ್ತೀನಿ ಜೇರ್ ಕಡತ ನಮ್ಮ ತಾಯಿ ತಂದೆಗೆ ಅನ್ಯಾಯ ಮಾಡಿದೆ ಅಂದ್ರೆ ನಿನಗ ಏನ್ ಮಾಡ್ಬೇಕ ನನಗ್ ಗೊತ್ತದ ಕಚೇರಿ ಹೋಗಿರಿ ಇಷ್ಟ ಆಗೋದ್ರೆ ಜಗತ್ತಿನೊಳಗ ತಾಯಿ ತಂದಿಗಿಂತ ಹೆಚ್ಚಿನ ದೇವರು ಯಾವ್ದು ಇಲ್ಲ ಇಲ್ಲ ಅದಕ್ಕ ಮಹಾತ್ಮಾರ್ ಹೇಳ್ತಾರ ಬಸನ್ನ ಏನತ್ತಿವ ಇವತ್ತಿನ ದಿವಸ ಮಾ ಲಿಂಗರಯ ಅಮೋಘ ಸಿದ್ಧ ಮಾಧು ಲಿಂಗ ಮಲ್ಕಾರ ಸಿದ್ಧ ಕರೆ ಸಿದ್ದನ ಸೇವಾ ಮಾಡಿದ್ರ ಬರೀ ಈ ಜನ್ಮದ ಪುಣ್ಯ ಅಟ್ಟ ನಮಗ ದೊರಕಬಹುದ ಕರೆ ಆಹಾ ಆದ್ರ ಝೇರ್ ಕಡ್ತ ನಮ್ಮ ತಾಯಿ ತಂದಿ ಸೇವಾ ನಾವು ನಾವು ಮಾಡಿದ್ದ ಕರಿ ಇತ್ತಂದ್ರ ಆ ತಾಯಿ ತಂದಿ ಮನಸ್ ಪೂರ್ವಕವಾಗಿ ನಮಗ ಆಶೀರ್ವಾದ ಮಾಡಿದ್ದ ಕರಿ ಇತ್ತಂದ್ರ ನಮ್ಗ ಏಳು ಏಳು ಜನ್ಮಕ್ಕೂ ಕೂಡ ನಮ್ಮ ಮನ್ಯಾಗ ಸಿರಿ ಸಂಪತ್ ಧನ್ಯ ದೌಲತ್ತ ತುಂಬಿ ತುಳುಕತೈತೆ ಅಂತ ಹೇಳಿ ಮಹಾತ್ಮರಿ ಹೇಳತ್ತಾರ ಮಹಾತ್ಮರಿ ಹೇಳತ್ತಾರ ಹೌದ್ ಹೌದ್ ಹೌದ್ರಿಪ್ಪಾ ಜಗತ್ತಿನ್ಯಾಗ ತಾಯಿ ತಂದಕ್ಕಿಂತ ಹೆಚ್ಚಿನ ದೇವರ ಯಾರು ಇಲ್ಲ ಮುದಿಕೆ ಇವತ್ತ ನಿ ತಾಯಿ ತಂದಿನ ಹೊರಗೆ ಹಾಕಿದೆ ಅಂದ್ರೆ ನಾಳೆ ನಿನ್ನ ತಲೆ ಮೇಲೆ ಕಾಲು ಇಡಾವ್ ಒಬ್ಬ ಬರುತ್ತಾನ ಅಕ್ಕವರ ಯಾಕ ನೀವು ಹುಚ್ಚರಂಗ ಮಾತಾಡಲಕ ಹೋಗಬೇಡಿ ನನಗೆ ಸಿಟ್ಟು ಬರ್ತದ ನೀವು ತಲೆ ತೆಲಿ ಕೆಟ್ಟರಂಗ ಮಾತಾಡಬೇಡ ತಾಯಿ ತಂದೆಯಿಂದ ಸಿರಿ ಸಂಪತ್ತು ಬರ್ತತ್ತತೆ ಬೆಳ್ಳಿ ಬಿಡನ್ನಿ ದೌಲತ್ತು ಎಲ್ಲಾ ಸಿಗ್ತತ್ತತೆ ಹೌದು ನನಗೆ ತಾಯಿ ತಂದೆಯಿಂದ ಸಿಕ್ಕಿಲ್ರಿ ಮತ್ತೆ ನಾನು ಹ್ಯಾಂತೆ ನಿನ್ ಸಿಕ್ಕೈತ್ರೀ ಸಿರಿ ಸಂಪತ್ತ ಎಲ್ಲಾನುತೀದ ಕೇಳ್ರಿ ಹೆಂಗ ಸಿಕ್ತು ಮದ್ವಾಗ ನಮ್ ಮಾವನ ಮಾತಿ ಹತ್ತಿ ಬಂಗಾರ ಹಾಕ್ಯಾರ ಇಪ್ಪತ್ ಸಾವಿರ ರೂಪಾಯಿ ಹುಂಡಾ ಕೊಟ್ಟಾರ ಒಂದ್ ಕಾರ್ ಅಡಿಕೊಂಡು ಕೊಟ್ಟಾರ ಇವೆಲ್ಲ ಎದ್ರಿಂದ ಮುದುಕ ಈ ಮುದುಕ ಮುದುಕಿ ಏನ್ ಮಾಡ್ಯಾರಪ್ಪ ನಮ್ಗ ಈ ಮುದುಕ ಮುದುಕಿ ಏನ್ ಮಾಡ್ಯಾರ ಎಲ್ಲಾ ಬಂದದ ಇವ್ ನೋಣ ಸಂಜೆ ಇವತ್ತು ರೂಪಾಯಿ ಕುಡ್ಲಕ್ ನಿನಗೆ ದಾರು ಕುಡಿಯಾಕ ರೊಕ್ಕ ಕೊಟ್ರ ಅವು ಅಪ್ಪ ಚಲೋ ಹೌದು ದಿನಾ ನನ್ ಹೆಂತ ಕೊಡ್ತದ್ರಿ ಇವತ್ತು ನೋಡ್ಬಸ್ಸನ್ನ ಏನಿವಾ ಹೆಂಡ್ತಿದಿಂದ ದನ್ಯ ದವ್ಲತ್ತ ಹತ್ತು ತೊಲಿ ಬಂಗಾರ ಬಂದೈತಿ ಅಂತ ಹೇಳಿದ್ವಿ ಹೌದಪ್ಪ ಮೊನ್ನೆ ಒಂದು ದಿನ ನಿನ್ನ ಹೆಂಡ್ತಿಗೆ ಆರಾಮ ತಪ್ಪಿತ್ತು ಹೌದ್ಯಪ್ಪ ದವಾಖಾನಿಗೆ ಹಾಕಿದ್ದಿ ದವಾಖಾನೆಯಾಗ ಡಾಕ್ಟ್ರುಗಳು ಏನಂದ್ರು ಏನಂದ್ರ ಇವತ್ತಿಂದ ಇವತ್ತಿನ ದಿವಸ ನಿನ್ನ ಆಪರೇಷನ್ ಮಾಡ್ಲಿಕ್ಕೆ ಅಂದ್ರೆ ಸಾಯ್ತಾಳ ಅಂತ ಹೇಳಿದ್ರು ಹೇಳ್ರಿಪ್ಪ ಎಷ್ಟ್ ಖರ್ಚಾತು ಒಂದು ಲಕ್ಷ ರೂಪಾಯಿ ಖರ್ಚಾಗ್ಯದವ್ವ ಒಂದು ಲಕ್ಷ ಒಂದು ದಿನಕ್ಕ ಆತು ದಿನ ಇಟ್ಟಿ ಹತ್ತು ಲಕ್ಷ ನಿನ್ನ ಹೆಂಡ್ತಿಗೆ ಹೋಯ್ತು ನಿನ್ ಹತ್ತು ತೊಲಿ ಬಂಗಾರ ಎಲ್ಲಿ ಹೋಯ್ತು ಭಗವಂತಡಿತನ ಉಳಿತದ ನಿಮ್ಮ ಅತ್ತಿ ಮಾವ ಕೊಟ್ಟಿದ ಕಡಿತನ ಉಳಿ ಹಂಗಿಲ್ಲ ತಾಯಿ ತಂದಿನ ದೇವ್ರ ಹೌದಿಲ್ಲ ನನಗೂ ಹೇ ಹೆಂಗ್ರಿ ಹೇಳ್ರಿ ತಾಯಿ ತಂದಿಗೆ ಸೆಕೆಂಡ್ ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ ದಿವ್ಯ ಕ್ಷೇತ್ರ ಪುಣ್ಯ ಕ್ಷೇತ್ರ ತಳವಾಡ ಗ್ರಾಮದೊಳಗ ಹೌದಪ್ಪ ಹೌದ ಭಕ್ತರನ್ನ ಉದ್ಧಾರ ಮಾಡುವ ಸಲವಾಗಿ ಶ್ರೇಷ್ಠರನ್ನ ರಕ್ಷಣೆ ಮಾಡುವ ಸಲವಾಗಿ ಯಾರು ನಡೆದಾರಿವ ಎಲ್ಲಾ ತಳವಾಡ ಗ್ರಾಮದ ಮಕ್ಕಳನ್ನ ಉಡಿ ಒಳಗೆ ಹಾಕೊಂಡು ತಳವಾಡ ಅಲ್ರಿ ಇದು ತಳೆವಾಡ್ರಿ ತಳೆವಾಡ ಗ್ರಾಮದ ಎಲ್ಲಾ ಮಕ್ ಸಾರಿ ನಮ್ಮ ಕಡೆನೂ ತಳವಾಡ ತೂರದ ಹಂಗ ತಿಳ್ಕೊಂಡು ಮಾತಾಡಿದ್ನಿ ದಯವಿಟ್ಟು ಕ್ಷಮೆ ಇರ್ಲಿ ಹೌದಪ್ಪ ನಮ್ಮ ಕಡೆ ಭಾಷೆ ಇಲ್ಲಿ ಕಡೆ ಭಾಷೆ ಬಾಳ ಚೇಂಜ್ ಆಕವ ತಳೆವಾಡ ಗ್ರಾಮನ ಉದ್ಧಾರ ಮಾಡುವ ಸಲುವಾಗಿ ಹೌದಪ್ಪ ಎಲ್ಲಾ ಮಕ್ಕಳನ್ನ ಹುಡಿವಾಳ ಹಾಕೊಂಡು ಎಲ್ಲಾ ಮಕ್ಕಳನ್ನ ಕಾಯುವ ಸಲುವಾಗಿ ಯಾರು ನೆನದಾರಪ್ಪ ನಡು ಊರ ಒಳಗ ಹಿಂಬಾಗಿ ನೆಲೆಸಿರುವಂತ ನನ್ನಪ್ಪ ಯಾರಪ್ಪ ನಮ್ಮಪ್ಪ ಬ್ರಹ್ಮದೇವಗೂ ಕೂಡ ಮತ್ತೆ ಮಾಳಿಂಗರಾಯಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತ ಉದ್ಧಾರಕ್ಕಾಗಿ ಆ ನೆಲೆದಿರುವಂತ ನನ್ನಪ್ಪು ಕೂಡ ನನ್ನ ಸಂಘದ ಪರವಾಗಿ ನಮಸ್ಕಾರ ಪಾದಗಳಿಗೆ ಅರ್ಪಿಸುತ್ತ ಸಲ್ಲಿಸುತ್ತಾ ಅದೇ ರೀತಿ ಪುಣ್ಯ ಕ್ಷೇತ್ರವನ್ನು ಉದ್ದಾರ ಮಾಡುವ ಸಲುವಾಗಿ ದೇವರಿಗೂ ಕೂಡ ನನ್ನ ಸಂಘದ ಪರವಾಗಿ ನಮಸ್ಕಾರಗಳನ್ನ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಇಟ್ಟುಕೊಂಡು ಇವತ್ತಿನ ದಿವ್ಸ ಮಾಳಿಂಗರಾಯನ ಜಾತ್ರಾ ನಿಮಿತ್ತವಾಗಿ ಯಾರು ಬಂದಾರಪ್ಪ ಏನು ನಡೆದಪ್ಪ ಅಂತ ಕೇಳಿದ್ರ ಇಬ್ಬರು ಮಕ್ಕಳನ್ನ ತಂದು ಇಲ್ಲಿ ಹಾಡ್ಕಿಕ್ ಹಾಡಕ ಅವು ಯಾವ್ಯಾವ ಎಲ್ಲಿಂದ ಬಂದಾರ ಎಲ್ಲಿ ಸಂದ ಚಂದ್ ಅನ್ನೋದು ಈಗಾಗ್ಲೇ ಎಲ್ಲಾರ್ಗು ಗೊತ್ತಿದ್ದ ಮಾತದ ಬಾಳ ಹೆಚ್ಚಿನ ಹೇಳುವ ಅವಶ್ಯಕತೆ ಇಲ್ಲ ಇಲ್ಲವ ಇಲ್ಲ ಎರಡು ಮಕ್ಕಳು ಹಾಡ್ಕಿ ಕೇಳಕ್ ನೀವೆಲ್ಲ ಬಾಳ ಚಂದ ಕೂಡಿರಿ ಎಲ್ಲ ನನ್ನ ತಂದಿ ಕೂಡಿರೆಲ್ಲ ನಿಮಗೆ ಒಂದ್ ಸಲ ನಮಸ್ಕಾರ ಇನ್ನ ನಿತ್ಯ ಹಾಡಿಕೆ ಕೇಳು ಸಲ ನಮಸ್ಕಾರ ಇನ್ನ ಕಟ್ಟ ಹಾಡಿಕೆ ಕಾಕಾಗೊಳಗಿ ಮೂರ್ ಸಲ ನಮಸ್ಕಾರ ಇನ್ನು ಇದ್ರ ಒಳಗ ಅಡ್ಡಾಡ್ ಕೂತ ಹಾಡಿಕೆ ಕೇಳೋರ್ಗೆ ನಾಲ್ಕು ಸಲ ನಮಸ್ಕಾರ ಹೌದಪ್ಪ ಇನ್ನು ವಿಡಿಯೋ ಮಾಡವ್ರಿಗೆ ಹತ್ತು ಸಲ ನಮಸ್ಕಾರ ಇನ್ನು ನಮ್ಮ ಎದುರಿಗೆ ಕಾಲ ಮೇಲೆ ಕಾಲ್ ಹಾಕಿ ಕೂತವ್ರಿಗೆ ಹನ್ನೆರಡು ಸಲ ನಮಸ್ಕಾರ ಹೌದು ಹೌದು ಇರ್ಲಿ ಕಟ್ ಸುಮ್ ಮಜಾಕ್ ಮಾಡ್ತೀವಿ ಹೌದಾ ಇನ್ನು ಬಸ ಅನ್ನ ಇನ್ನು ಇದ್ರೊಳಗೆ ನನ್ನ ಕಳಬಳಿ ಯಾರು ಕುಡ್ಯಾರ ನೋಡಿ ಇಲ್ಲಿಂದ ಅಲ್ಲಿ ತನಕ ಕುಡ್ಯಾರ ಅಕ್ಕ ಯಾಕ ನಿಮ್ಮ ಕಳಬಳಿ ಭಾಳ ಕುಡಿಯದ ಒಂದು ಮಾತು ಹೇಳುದಂದ್ರೆ ರೀ ಏನಂತ ನನ್ನ ತಂದೆ ಬಳಗಕ್ಕೆ ಎಲ್ಲರಿಗೆ ನಮಸ್ಕಾರ ಮಾಡಿರಿ ಕರೆ ಒಬ್ಬರಿಗೆ ಬಿಟ್ರಿ ಒಬ್ಬರಿಗೆ ಒಬ್ಬರಿಗೆ ಮರ್ತೀರಿ ನೀವು ಯಾರಿಗೆ ನಮ್ಮ ಗಾಡಿಯಿಂದ ಇಟ್ಟುದು ಬಾಟ್ಲಿ ಹಿಡ್ಕೊಂಡು ಕೂತಾರ ಅವ್ರಿಗೆ ರೀ ಅದಕ್ಕೆ ಮುದ್ಕೆ ಹಾಂ ಮತ್ತೆ ಇನ್ನ ಕಂಜಿನ ಕಡಿದ್ರಲ್ಲ ಹೋ ಹೇ ಅವ್ರಿಗೆ ನೀ ಮಾಡ ಇನ್ನು ಏನು ನನ್ನ ಕಳಬಳ್ಳಿಯವರು ಕೂಡಿರಲ್ಲ ಬಹಳ ಮಂದಿ ಕೂಡ ಎಲ್ಲಾ ನನ್ನ ತಾಯಿ ಬಳಗದವ್ರಿಗೆ ಕುತ್ತವ್ರಿಗೆ ನಿತ್ತವ್ರಿಗೆ ಕುರ್ಚೆ ಮ್ಯಾಲ ಕುತ್ತವ್ರಿಗೆ ಮನೆಯಿಂದ ಬರೋರ್ಗೆ ಇನ್ನು ಮನೆಗೆ ಹೌದು ಎಲ್ಲ ನನ್ನ ತಾಯಿ ಬಳಗಕ್ಕ ಕೋಟಿ ಕೋಟಿ ನಮಸ್ಕಾರ ಕೋಟಿ ಕೋಟಿ ನಮಸ್ಕಾರ ಕೋಟಿ ಕೋಟಿ ನಮಸ್ಕಾರ ಅಕ್ಕವ್ರ ಮಾಡುದ್ ಮಾಡ್ತೀರಿ ನೀವು ಇದ್ರಾಗ ಒಂದ್ ತಕ್ಕಡಿಯಾಗಿ ತೂಗವ್ರ ತೂಗ್ರಿ ಇಲ್ಲ ಸುಮ್ ಹಾಡ ಹಾಡ್ರಿ ಅತ್ತ ಏನತ್ತ ಇದ್ರಾಗ ಭೇದ ಭಾವ ಮಾಡ್ಲಕ್ ಹೋಗ್ಬೇಡ್ರಿ ನೀವು ಯಾರಿಗಿ ನನ್ನ ತಂದಿ ಬನಗಕ್ಕ ಯಾಕತಿ ಹೂ ಬನ್ನಿ ಹಾ ಹಿಂದಿಂದ ಅವ್ರು ರೊಕ್ಕ ಸಿಕ್ಕೋರ್ಸ ಅವ್ರಿಗೆ ಯಾಕೆ ಮಾಡ್ಲಿಲ್ಲ ಅಂತ ಕೇಳ್ರ ಅವ್ರು ಅವ್ರಿಗೆ ಲಾಸ್ಟಿಂಗ್ ಮಾಡ್ತೀವಿ ಕಕ್ಕ ಈಗ ಬೇಡ ಅಕ್ಕ ಅವ್ರ ನೋಡು ಎಲ್ಲಾ ಅಪ್ಪಗಳ ಕನ್ನಾಗ ನೀ ಚಲೋ ನನ್ ಕೆಟ್ಟ ಮಾಡಿ ಹೋಗ ಬೇಡ ನೀವು ತಪ್ಪ ಮಾತಾಡ್ಲಾಕ್ ಹೋಗ್ಬೇಡ್ರಿ ಏನಾಗ್ಯದ ಒಂದ ಲೆವೆಲ್ ಅಳಿಬೇಕ್ರಿ ಈಗ ಏನಾಗ್ಯದ ನನ್ನ ತಂದಿ ಬಳಗಕ್ಕೆ ಒಂದ್ ಸಾರಿ ನಮಸ್ಕಾರ ಮಾಡ್ರಿ ಹೌದು ಮಿತ್ತ ಅವ್ರಿಗೆ ಎರಡ್ ಸಲ ನಮಸ್ಕಾರ ಮಾಡ್ರಿ ಹಿಂಗ ಹಿಂಗ ಹತ್ತು ಹದಿನೈದು ಸಲ ನನ್ನ ತಂದಿ ಬಳಗಕ್ಕೆ ನಮಸ್ಕಾರ ಮಾಡ್ರಿ ನೀ ಯಾಕೆ ಇಟ್ಟು ತಾಪ್ ಮಾಡ್ಕೊಳತಿ ಈ ಮಣ್ಣ ತಿನ್ನು ಕಂಪ್ನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಅಂದ್ರಿ ವಾ ಮುದ್ಕೆ ಹಂಗತಿ ಹ್ಞೂ ಹಾಂ ಇವ್ರು ಮಣ್ಣು ತಿನ್ನು ಕಂಪ್ನಿನ ಹೌದಲ್ಲವ್ವ ಯಾವ ಕಲ್ಲಿದ್ರ ತೊಗೊಂಡು ಜಾಡಿಸಿ ಹೋಗಿ ಅವ್ವ ಮಣ್ಣು ತಿನ್ನು ನಿಮ್ಗೆ ಸಿಟ್ಟಾರೆ ಐತಿ ಇಲ್ಲ ಅವ್ರು ಕಲ್ಲು ಒಗ್ಯಾಲು ನಾ ನಿಮ್ಮ ಸಲುವಾಗಿ ಇರ್ತೀನಿ ನಿಮ್ಮ ಪರವಾಗಿ ಇರ್ತೀನಿ ಕಲ್ ತೊಗೊಂಡು ಜಾಡಿಸ್ ಹೋಗಿರಿ ನಾಕ ಅವ್ರ ನಮ್ಮವ್ವಗಳು ಮಗನಿಗೆ ಎಂದು ಕಲ್ಲು ಒಗ್ಯಾಲ ಒಗ್ಯಾಲ ತಂದು ತಿಳ್ದು ನಾನು ಅಷ್ಟ ಗ್ಯಾರಂಟಿ ಯಾಕ ಗ್ಯಾರಂಟಿ ಇಟ್ಟು ಗ್ಯಾರಂಟಿನ ಯಾಕೆ ಹೇಳ್ತೀನಿ ಕೇಳ್ರಿ ಯಾಕ ಕಲ್ಲೆಲ್ಲ ಬಡ್ಯಾಗ ಅದಾವು ಮ್ಯಾಗೆಲ್ಲ ತಟ್ಟ ಹಾಸ್ಯಾರ ಎಲ್ಲಿ ಕಲ್ಲು ಸಿಗ್ಬೇಕು ರೀ ಕೈಯ್ಯಾಡಿಸಿದ್ರು ಹಾಂ ಅಂದ್ರೆ ಅಟ್ ಗ್ಯಾರಂಟಿ ನಿನಗ ಅಕ್ಕವ್ರ ಮಣ್ಣು ತಿನ್ನು ಅಂದ್ರೆ ಅಂದ್ ಸುಮ್ಮ ಬಿಡಂಗಿಲ್ಲ ನನ್ನ ತಾಯಿ ಬಳಗಕ್ಕೆ ಯಾಕ ಮಣ್ಣು ತಿನ್ನು ಕಂಪನಿ ಅಂತ ಕೇಳ್ರಿ ಇಟ್ಟ ಮಂದಿ ಎಲ್ಲ ಕೇಳತಾರ ಕಕ್ಕ ನೋಡ್ರಿ ಅವ್ರಿಗೆ ಮನೋರಂಜನೆ ಆಗ್ಲಿಲ್ಲ ಅಂದ್ರೆ ಯಾರು ಕುಂಡ್ರಂಗಿಲ್ಲ ನಮಗೆ ಇಟ್ಟು ನೋಡು ಹೊತ್ತು ಮುನಿಗೆ ನೀವು ಒಂದು ತಾಸು ಹೆಚ್ಚು ಹೆಚ್ಚಿಗೆ ಹಾಡಂದ್ರೆ ಹಾಡ್ತೀನಿ ಕರೆ ಸಭಾ ಕೆಡಸ್ಬೇಡ್ರಿ ಇಲ್ಲ ನಮಗೆ ಬಿಡ್ತೀವಿ ನೀವು ಹೊತ್ತು ನಮಗ್ ಸಿಟ್ಟಿಲ್ಲಾ ಬ್ಯಾಡಂದ್ರ ಬಿಡತಿವಿ ನೀವತ್ತು ಮುನಿಗ್ ಐದ್ರತನ ಹಾಡ್ತೇನೆ ಆತು ಸಭಾ ಕೆಡಸ್ಬೇಡ್ರಿ ಬಾಳ ಮನೋರಂಜನೆವಾಗಿ ಆ ಇಟ್ಟೆಲ್ಲಾ ಮಂದಿ ಕೂಡ್ಯಾರ ಅಂದ್ರೆ ಯಬಸಿ ಕಳಿಸಬಾರ್ದು ಉದ್ದೇಶ ಸಲುವಾಗಿ ಮಾತಾಡ್ತೀವಿ ಇಟ್ಟು ಮಂದಿಗೆ ನೀವು ಅಜ್ಜಾಗ ನಿಮಗೆ ನಿಮಗ್ ಎಟ್ಟ ಹಾಡಕ್ ಕೇಳುದೈತು ನಾನು ನೋಡ್ತೀನಿ ಏಳರ ತನಕ ನೀನು ಕುಂಡ್ರ ನಾನು ಹಾಡ್ತೀನಿ ನಿಂದು ತಗದಿಲ್ಲ ನಂದು ತಗದಿಲ್ರಿ ಮನತಿನ ಕಂಪನಿ ಅಂದ್ರೆ ಕಾಕ ಕಾಲ ತಗೊಂಡೋಗಿತ್ತಾನೆ ಅವ್ರ ನಮ್ಮ ಕಾಕ ನಮ್ನ ಇಟ್ಟು ಕಾಡ್ ಹಾಕತಾನೆ ಮನ್ಯಾಗ ಅವ್ವ ನೆಟ್ ಕಾಡಿರ್ಬೇಕತ್ತ ನಮಗ ಬಹುಶಃ ಅವ್ವ ಬಂದಿರ್ಲಾಕಿಲ್ಲ ಅಂದಾಗ ಜಿಗದ್ಯಾರ ನಮಗ ಅವ್ವ ಬಂದ್ರು ಏನು ಅಂಜಂಗಿಲ್ಲ ಅಕ್ಕವ್ರ ಹುಲಿ ಐತದು ಇನ್ನೊಂದ್ ಮಾತು ಹೇಳ್ತೇನೆ ನಿಮಗ ಏನತ್ತ ನನ್ನ ತಾಯಿ ಬಳಗಕ್ಕೆ ಯಾಕ ಮಣ್ಣ ತಿನ್ನು ಕಂಪನಿ ಅತನ ಕೇಳ್ರಿ ಯಾಕ ಮುದುಕ್ಯಾನ ನನ್ನ ಹಡಿಬೇಕಾದ್ರೆ ಇವರೆಲ್ಲ ಮಣ್ಣ ತಿಂದ ಹಡದಾರ್ರಿ ಹೌದಾ ಕೇಳ್ರಿ ಹೂ ಅಂತ ಹೂ ಅನ್ರಿ ನೀವು ನಿನಗೆ ಹೆಂಗ ಅಕ್ಕವ್ರ ಹೆಂಗ ಗೊತ್ತ ನೀವ್ ಶಾನೆ ಆದ್ರೆ ಹೋತ್ಸದ್ರಿ ನೀವ್ ಹೊಟ್ಟೆಗಿದ್ವ ನಮ್ ಇಬ್ಬರು ನೋಡ್ರಿ ಗುರ್ತಾಗಲ್ರಿ ಹೆಂಗೋ ನಾವ್ ಎಟ್ ಕೆಂಪ್ ಹುಟ್ಟಿವ್ ನೋಡ್ರಿ ನೋಡು ನೀ ಕಾರ ಹುಟ್ಟಿ ಅತ ನಮ್ಮ ಅವ್ವಾಗ ಬೈ ಬ್ಯಾಡ ಇವತ್ತ ನನ್ನ ತಾಯಿ ಬಳಗಕ್ಕ ಯಾಕ ಕೋಟಿ ಕೋಟಿ ನಮಸ್ಕಾರಪ್ಪ ಅಂತ ಕೇಳಿದ್ರ ಯಾಕ್ರಿ ವಾ ಈಗ ನಾಡ ತುಂಬಾ ತಿರ್ಗ್ಯಾಡಿ ನಾವು ಎಲ್ಲಾ ಹಾಡಕಿ ಮಾಡಿ ಕರೇ ಜಗ ತುಂಬಾ ತಿರ್ಗಾಡಿ ಮಾಡಿವ್ರಿವಾ ಎಲ್ಲಾ ಕಡೆನು ನಿಮಗತ್ಲೆ ಹೆಣ್ಮಕ್ಳು ಕೇಳಾಕ ಬಂದಾರ ಕರೆ ಹೌದೇಪಾ ಅಲ್ಲಿ ಇರುವಂತ ಹೆಣ್ಮಕ್ಳ ಸಂಸ್ಕಾರನೇ ಬ್ಯಾರೆ ಆರ್ ಗ ಆರ್ ಗಂಟೆ ಆತರ ಒಬ್ಬರು ಆದ್ರ ಈ ತಳೆವಾಡ ಗ್ರಾಮದಾಗಿರುವಂತ ಇರುವಂತ ಹೆಣ್ಮಕ್ಳ ಸಂಸ್ಕಾರನೇ ಬ್ಯಾರೆ ಅದ ಬಸನಾ ಎಂತ ಪದ್ಧತಿ ನಮ್ಮ ತಾಯಿ ಬಳಗದವ್ರೀವಾ ನಮ್ಮ ತಾಯಿ ಬಳಗ ಬರೀ ಇದರಿಂದ ನಿಂತ ಕೈ ಮುಗಿಬೇಕು ಹೆಂಗ ನೋಡು ಹೆಂಗ ಕೂತ ಹಾಡಿಕೆ ಕೇಳತ್ತಾರ ಇಬ್ರು ಮಕ್ಕಳದು ತಲೆ ತುಂಬಾ ಶರಗ ಹನಿ ತುಂಬಾ ಕುಂಕುಮ ಕೈ ತುಂಬಾ ಬಳಿ ಹಾಕೊಂಡು ಹಾಕೊಂಡು ಸಾಕ್ಷಾತ್ ತುಳಜಾಪುರ ಅಂಬಾ साक्षात तुळजापूर अंबा बंदरे कुत अोड एव्ह साक्षात तुळजापूर अंबाई चष्म हाकडाळ नाव चव ಅದಕ್ಕೆ ಹಿಂಗ ನಗನಗುತ್ತಾ ಇರ್ರಿ ಈಗ ಎಷ್ಟು ನೀವ್ ನಗನಗುತ್ತಾ ಮನಸ್ಪೂರ್ವಕವಾಗಿ ಕುಂಡಿರ್ತೀರಲ್ಲ ಈ ನಗೆ ನಿಮ್ಮ ಸಂಸಾರದೊಳಗ ನಿಮ್ ಜೀವನ ಪೂರ್ತಿ ನಿಮ್ ಗಂಡ್ರು ನಿಮ್ ಹೆಣ್ರು ನಿಮ್ ಮಕ್ಕಳು ಅತ್ತಿ ಮಾವ ತಾಯಿ ತಂದಿ ಚೆನ್ನಾಗಿ ನಗನಗುತ್ತಾ ಇರುವಂಗ ಸಾಕ್ಷಾತ್ ಮಾಲಿಂಗರಾಯ ಬ್ರಹ್ಮ ದೇವರ ಕೊಟ್ಟೆ ಕೊಡ್ತಾನಂತ ಮಾತಿಟ್ಟುಕೊಂಡು ಹೌದಪ್ಪ ಹೌದು ಇವರೆಲ್ಲ ಅಕ್ಕವ್ರ ನಿಮ್ಗೊಂದು ಮಾತಾಡೋದು ಅದು ಮುಂದೆ ಮಾತಾಡೋದು ಬಹಳ ಮಾತು ಅದು ಮುಂದುವರಿಬಾರ್ದು ಬಸ್ಸನ್ನು ಝಳಕ